ಇನ್ನು ನಿನ್ನೆ ಈ ಬಿಡುಗಡೆಯಾದಂತಹ ಡೈರಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುದ್ದಿಗೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಜಲಸಂಪನ್ಮೂಲ ಖಾತೆ ಸಚಿವ DK Shivakumar ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಬಗ್ಗೆ ಬಹಳ ಜನ ಮಾತನಾಡ್ತಾ ಇದ್ದಾರೆ, ಯಾರ್ಯಾರು ಏನೇನ್ ಮಾತನಾಡ್ತಾರೋ ಮಾತಾಡ್ಲಿ ಅಂತ ಹೇಳ್ತಾ ಇದ್ದಾರೆ. ನಾನ್ ಏನ್ ಮಾತಾಡ್ಬೇಕು, ನಾನು ನ್ಯಾಯ ಗೌರವಿಸುವವನು ಅನ್ನುವಂಥ ಮಾತನ್ನ DK Shivakumar ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಇನ್ನೊಂದು ಗುಮಾನಿ ಕೂಡ ಇದೆ, ಅದೇನು ಅಂತಂದ್ರೆ ಹಿಂದೆ DK Shivakumar ಅವರ ಮನೆ ಮೇಲೆ I T ದಾಳಿ ಆದಂತ ಸಂದರ್ಭದಲ್ಲಿ ಅವರ ಬಳಿ ಈ ಡೈರಿಯ ಪ್ರತಿ ಇತ್ತು ಅನ್ನೋದು ಕೂಡ ಒಂದು ಮೂಲದ ಮಾಹಿತಿ ಯಡಿಯೂರಪ್ಪನವ್ರದ್ದು. ಹಾಗಾದ್ರೆ ಅವ್ರಿಗೆ ತಗೊಂಡೋಗಿ ಕೊಟ್ಟಿದ್ಯಾರು, ಅವ್ರು ಅದನ್ನ ಇಟ್ಕೊಂಡು ಏನ್ ಮಾಡ್ತಾ ಇದ್ರು, ಇದೇನು ಅಡ್ಜಸ್ಟ್ಮೆಂಟ್ ರಾಜಕಾರಣ, ಈ ತರದೆಲ್ಲ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಡಿಯೂ ಏನು DK Shivakumar ಅವರೇ ಈಗ ಹೇಳ್ತಾ ಇರೋದು ಏನು ಅಂತ ಅಂದ್ರೆ, ನಾನೇನ್ ಮಾತಾಡ್ಲಿ, ನಾನು ನ್ಯಾಯವನ್ನ ಗೌರವಿಸುವವನು, ಯಾರ್ಯಾರು ಏನೇನ್ ಮಾತಾಡ್ತಾರೋ ಮಾತಾಡ್ಲಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಯಡಿಯೂರಪ್ಪನವರು ಜೊತೆಗೆ DK Shivakumar ಅವರ ನಡುವೆ ಏನ್ ಬಹಳ ರಾಜಕೀಯ ಜಿದ್ದಾಜಿದ್ದಿನ ವಾತಾವರಣ ಇಲ್ಲ ಅವ್ರ ಸಂಬಂಧದಲ್ಲಿ ನೋಡೋದಾದ್ರೆ, ಸ್ವಲ್ಪ ಸ್ನೇಹಪೂರ್ವಕವಾದ ಸಂಬಂಧದಲ್ಲೇ ಇದ್ದಾರೆ ಅನ್ನೋದು ನಮ್ ಹಿಂದೆಯಿಂದನೂ ಕೂಡ ಒಂದಷ್ಟು ಉದಾಹರಣೆಗಳು ನಮ್ಮ ಬಳಿ ಇದೆ ನಮ್ಮ ಮುಂದೆ. ಹೀಗಾಗಿನೇ ಕಾಂಗ್ರೆಸ್ನ ಬಹಳಷ್ಟು ನಾಯಕರು ಯಡಿಯೂರಪ್ಪನವ್ರ ವಿರುದ್ಧ ಹಿಗ್ಗಾಮುಗ್ಗವಾಗಿ ನಿನ್ನೆಯಿಂದ ಮಾತನಾಡ್ತಾ ಇದ್ದಾರೆ. ಬಟ್ DK Shivakumar ಅವರು ನಾನೇನ್ ಮಾತಾಡ್ಲಿ ಅಂತ ಹೇಳ್ತಾ ಇದ್ದಾರೆ.